ಕೇಳು ಮನೆಗೈತ.
ನಾವು ಬಸ್ಸಿಗೆ ಬರೋಣ.
ಸೊ ಫೈನಲಿ ರೀಚ್ ಆಗಿದ್ದೀವಿ. ಈಗ ಇಲ್ಲಿಂದ ಮತ್ತೆ ಮೇಗ್ ಹೋಗ್ತಾ ಇದ್ದೀವಿ.
ಅದೇ ಅದೇ.
ಈಗ ಇಲ್ಲಿ ಚೆಕ್ಕಿಂಗಿಗೆ ನಿಲ್ಸಿದ್ದೀವಿ. ಹಿಡ್ಕ ದೊಡಮ್ಮ. ಈಗ ಚೆಕ್ಕಿಂಗಿಗೆ ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ. ಬ್ರೋ, ಫಸ್ಟ್ ಟೈಮ್ ಅನೂಪ್ ಅವರು ನಮ್ಮ. ಓಕೆ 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 ಮೇಡಮ್.
ಚಾರ್ಜ್ ಆಗ್ಲಿಲ್ಲಲ್ಲ.
ಚೆಕ್ಕಿಂಗ್ ಆಯಿತು. ಇವಾಗ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ ನಮ್ಮ ಬಾಯ್ಸ್ ಬರೋದಕ್ಕೋಸ್ಕರ. ತಿರುಪತಿಗೆ ರೀಚ್ ಆಗಿದ ತಕ್ಷಣವೇ ನಾವು ಚೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಕಾರಲ್ಲಿ ಮತ್ತೆ ನಾವು ಮೇಲಕ್ಕೆ ಹೋದ್ವಿ. ಯಾಕಂದರೆ ಅಲ್ಲಿ ರೂಮ್ ಬುಕ್ ಮಾಡಬೇಕಾಗಿತ್ತಲ್ಲ, ಸೊ ಅಲ್ಲಿ ಫಸ್ಟು ಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಕಾರಲ್ಲೇ ಮೇಲೆ ಹೋದ್ವಿ. ಟಿಕೆಟ್ ತಳ ಕ್ಯೂ ನಿಂತಿದ್ದೀವಿ. ಟೀ ನಮ್ಮನ್ನ ಕ್ಯೂಗೆ ನಿಲ್ಲಿಸ್ಬಿಟ್ಟು ಇಬ್ಬರು ಟೀ ಕುಡ್ಕೊಂಡು ನಿಂತಿದ್ದಾರೆ. ನೋಡ್ತಾ ಇಲ್ಲ ಅವರು. ಇಂದ ಕ್ಯೂಗೆ ಅಂತ ನಿಂತ್ಕೊಂಡ್ವಿ, ಬಟ್ ಅಲ್ಲಿ ಒಳಗೆ ಬಿಡಲಿಲ್ಲ, ಪೇರೆಂಟ್ಸ್ನ ಕರ್ಕೊಂಬರ್ರಿ ಅಂತ. So waiting. ಈಗ ಅವರು ನಿಲ್ತೀವಿ ಕ್ಯೂಗೆ. ನೋಡಿ, ಫೋರ್ಸ್ ಕೊಡ್ತಾನೆ. ಹಾಂ, ಅಂದ್ಕಂಡೆ. ಕ್ಯೂನಲ್ಲಿ ನಿಂತ್ಕೊಂಡು ನಮಗೆ ಕೊಡಲಿಲ್ಲ ಅವರು, ನನಗೆ ನಮ್ಮ ಅಕ್ಕಂಗೆ. ಅದೊಂದು ದೊಡ್ಡ ಕತೆ ಆಗಿತ್ತು. ಆಮೇಲೆ ಅವ್ರನ್ನ ನಿಲ್ಲಿಸಿ ಅವರು ಹೋಗಿ ಟಿಕೆಟ್ ಎಲ್ಲ ಇಸ್ಕೊಬಂದರು. ಆಮೇಲೆ ರೂಮೆಲ್ಲ ಬುಕ್ ಆಯಿತು. ಅಲ್ಲಿಗೆ ನಮ್ಮ ದೊಡ್ಡಮ್ಮ ಅಜ್ಜಿನ ಬಿಟ್ಬಿಟ್ಟು ನಾವು ಮತ್ತೆ ಸೀದಾ ಅಲ್ಲಿಂದ ಕಾರಲ್ಲಿ ಕೆಳಗೆ ಬಂದು ಮೆಟ್ಲು ಹತ್ತೋದ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಮುಂದಕ್ಕೆ ಬಾ, ಇಲ್ಲಿ ಜಾಗ ಸ್ಪೇಸ್ ಐತೆ ನೋಡಿ. ಹಾಕ್ದಾ? ಸ್ಟಾರ್ಟ್ ಮಾಡ್ರಿ ಬೇಗ ಬೇಗ ಬಾ.
ಬಡ್ಕಣಪ್ಪ ನಾನು ಇವರಿಗೆ, ಇವ್ರು ಅಲ್ಲಿ ಹೋಗಿ ಫೋನ್ ಸರ್ ಫೋನ್.
ಹತ್ಬೋದು ಹತ್ಬೋದು ಅಂತ ಸುಮ್ಮನೆ ಕೂತ್ಕೊಂಡೈತಿ ಇವಾಗ ಸೈಲೆಂಟಾಗಿ ನಮ್ಮಕ್ಕ. ಬರೀ 200 ಮೆಟ್ಲಿಗೇನೆ.
200 ಮೆಟ್ಲಿಗೆನೆ ಮಜ್ಜಿಗೆ ಕಿತ್ಕೊಂಡಿದ್ಕು ಸಾರ್ದೋಯ್ತು. ಅವಕ್ಕೂ
ಇಲ್ಲಿದೆ.
ಛೇ, ಅದೇನೋ ಗೊತ್ತಾಗಿದ್ದು, ನೀನೇ ಕುಡ್ದಿದ್ದು, ಅದಕ್ಕೆ ಅದೇ ಕಿತ್ಕೊಂತು. ಕೋತಿ ಕುಡ್ದು ಬಿಟ್ಟೈತೆ, ಇನ್ನೊಂದು ಕೋತಿ ಕುಡಿಲಿ ಅಂತ. 300 steps completed. ನೀನು ಕೊಟ್ಟಿದ್ದು ಚೆನ್ನಾಗಿತ್ತು.
ಸ್ವಲ್ಪ ಕುಡಿದ್ರ ಹಿಂಗೆ?
ನಾನು ಸ್ಟಾರ್ಟಿಂಗ್ ಒಂಚೂರು ಕುಡ್ದಿದ್ದೆ ಅಷ್ಟೇ. ಗೋಕುಲ ನಂದನ ಗೋವಿಂದ, ಸೀತಾನಾಯಕ.
ತುಂಬಾ ಚೆನ್ನಾಗಿತ್ತು ಮೆಟ್ಲು ಹತ್ತುವಾಗಂತೂ. ಫುಲ್ಲು ಫನ್ ಮಾಡಿಕೊಂಡು, ನಗಾಡ್ಕೊಂಡು, ಅದು ಇದು ಮಾತಾಡಿಕೊಂಡು, ದೇವ್ರ ಧ್ಯಾನ ಮಾಡಿಕೊಂಡು, ಕಾಮಿಡಿ ಮಾಡಿಕೊಂಡೆಲ್ಲ ಹತ್ತಿದ್ವಿ. ತುಂಬಾ ಕಾಲೆಲ್ಲ ಪೇಯ್ನ್ ಬರ್ತಾಯಿತ್ತು, ಆಗ್ತಾನೇ ಇರಲಿಲ್ಲ. ಸ್ವಲ್ಪ ದೂರ ರೆಸ್ಟ್ ಮಾಡಿಕೊಂಡು ಆಮೇಲೆ ಮೆಟ್ಲು ಹತ್ಕೊಂಡು ಇದೇ ಥರ ಮಾಡ್ತಾ ಬಂದ್ವಿ. ಚೆನ್ನಾಗಿತ್ತು ಒಂಥರ. ನನಗೆ ಹೊಸ್ದಾಗೇನು ಎಕ್ಸ್ಪೀರಿಯೆನ್ಸ್ ಅಂತ ಆಗಲಿಲ್ಲ, ಯಾವಾಗಲೂ ಬರ್ತಾ ಇರ್ತೀನಿ ಇಲ್ಲಿಗೆ ದೇವಸ್ಥಾನಕ್ಕೆ, ಈ ದೇವಸ್ಥಾನಕ್ಕೆ. ಸೊ ಚೆನ್ನಾಗಿತ್ತು ಒಂಥರ. ಮೆಟ್ಲು ಹತ್ಕೊಂಡು ಹೋಗಿ ದೇವ್ರು ನೋಡಿದ್ರೆ ಅಂತೂ ಆ ನೋವೆಲ್ಲ ಮರ್ತೋಗ್ಬಿಡುತ್ತೆ, ಅಷ್ಟು ಸಂತೋಷ ಆಗುತ್ತೆ. ಸೊ ಯಾ.
ರಾಮಾವತಾರಂ. ನೋಡಿದ್ದೀನಿ ಬರ.
ಸ್ವಲ್ಪ ದೂರ ಮೆಟ್ಲಾದಮೇಲೆ ರೋಡಲ್ಲಿ ನಡ್ಕೊಂಡು ಹೋಗೋ ಪ್ಲೇಸ್ ಬರುತ್ತೆ. ಅಲ್ಲಂತೂ ಕಾಲೇ ಸುಟ್ಟೋಗ್ಬಿಡ್ತು. ನಾನು ಪ್ರತಿ ಸಲ ಬಂದಾಗ ಆಲ್ಮೋಸ್ಟ್ ನಾವು ನೈಟ್ ಟೈಮೇ ಮೆಟ್ಲು ಹತ್ತುತ್ತಿದ್ದಿದ್ದು. ಬಟ್ ಈ ಸಲ ಮಧ್ಯಾಹ್ನದ ಹೊತ್ತು ಹತ್ತಿದ್ದಲ್ಲ, ಸೊ ಬಿಸಿಲಲ್ಲಂತೂ ಕಾಲೇ ಬೆಂದೋಗ್ಬಿಟ್ಟಿತ್ತು, ಕಾಲೆಲ್ಲ ಹಿಡ್ಕೊಂಬಿಟ್ಟಿತ್ತು.
ಸುಟ್ಟ.
ಪ್ಲೇಸ್ ಮಾತ್ರ ಸಖತ್ತಾಗಿತ್ತು ನೋಡೋಕ್ಕೆ, ಎರಡು ಕಣ್ಣು ಸಾಲದು ಆ ರೀತಿ ಇತ್ತು. ಆ ರೋಡಲ್ಲಿ ನಡ್ಕೊಂಡು ಹೋಗೋ ಪ್ಲೇಸ್ ಮುಗ್ದಾದ್ಮೇಲೆ ಮಂಡಿಗಾಲಲ್ಲಿ ಹತ್ತೋ ಒಂದು ಪ್ಲೇಸ್ ಬರುತ್ತೆ. ಅಲ್ಲಿಂದ ಸ್ವಲ್ಪ ಮೆಟ್ಲು ಇದ್ದಿದ್ದು ಡಿಫಿಕಲ್ಟಾಗಿರುತ್ತೆ ಇಲ್ಲಿಂದ.
ಮಂಡಿಯಲ್ಲತ್ತ ಮೆಟ್ಲು ಬಂತು. ಮಂಡಿ ಮೆಟ್ಲು ಹತ್ತಿದ್ವಿ.
ಫೈನಲಿ ಲಾಸ್ಟ್ ಸ್ಟೆಪ್ ಇದೆ, ಇದೇ ಕೊನೆಯದು.
ಮೆಟ್ಲೆಲ್ಲ ಹತ್ತಿದ್ ರೀಚ್ ಮಾಡಿದ್ವಿ.
ಭಕ್ತಾದಿಗಳೆಲ್ಲ ಅಲ್ಲಿ ಯಾವಾಗಲೂ ಕರ್ಪೂರ ಹಾಕ್ತಾನೆ ಇರ್ತಾರೆ, ಎನಿ ಟೈಮಲ್ಲಿ ಉರಿತಾನೆ ಇರುತ್ತೆ ಬೆಂಕಿ. ಸೊ ಕೈ ಮುಕ್ಕೊಂಡು ಹೋದ್ವಿ ರೂಮ್ ಕಡೆ.
ಅಲ್ಲೂ ಹತ್ತು, ಇಲ್ಲೂ ಹತ್ತು. ಈಗ ರೂಮ್ ಬುಕ್ ಮಾಡಿರೋ ಹೋಗ್ತಾ ಇದ್ದೀವಿ. ಅವರಿಬ್ಬರು ಎಲ್ಲದ್ರಕ್ಕ ಬೋರ್ಡ್ ಮಾಡ್ಸೋಕೆ ಹೋಗೋರೆ, ಬಟ್ ತೋರಿಸಲ್ಲ ಬಿಡೋರ್ನ. ಇಷ್ಟತ್ತಕ್ಕೆ ಆಗ್ಲಿಲ್ವಂತೆ. ಅವರೇನೋ ಬಂದ್ಬಿಟ್ಟಿದ್ರೆ.
ಕಾಲುಗಳಂತೂ. ಸೊ ಈಗ ರೂಮಿಗೆ ರೀಚ್ ಆಗಿದ್ದೀವಿ. ನೆಕ್ಸ್ಟು ಇಲ್ಲಿಂದ ಸ್ನಾನ ಮಾಡಿಕೊಂಡು ದರ್ಶನಕ್ಕೆ ಹೋಗಬೇಕು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಏನು ಮಾತಾಡೋಕೆ ಹೋಗ್ತಿಲ್ಲ. ಬಾಯ್. ಎಲ್ಲರೂ ಫ್ರೆಶ್ ಅಪ್ ಆಗಿದ್ದಾಯಿತು. ಇವಾಗ ಎಲ್ಲರೂ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಮೊಬೈಲ್ ಅಲ್ಲೋ ಇಲ್ಲ.
ದರ್ಶನಕ್ಕೆ ಹೋದಾಗ ರೂಮಲ್ಲೇ ಫೋನೆಲ್ಲ ಬಿಟ್ಟು ಹೊರಟೋದ್ವಿ. ಸೊ ಹಾಗಾಗಿ ಜಾಸ್ತಿ ಮತ್ತೆ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಸೊ ಈ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿ.
ರೀಚ್ ಆದ್ವಿ ಮನೆಗೆ.
Thank you, bye.
ಜಾಸ್ತಿ videos ಮಾಡೋಕ್ಕಾಗಲಿಲ್ಲ.